Hi friends, welcome back to my channel. ನಾನು ಇವತ್ತು ಬಂದಿರತಕ್ಕಂಥದ್ದು ರಂಗಸ್ಥಳ ಅಂತ. ಇದು ಚಿಕ್ಕಬಳ್ಳಾಪುರದ ನಿಯರಲ್ಲಿದೆ. ಇದು ಚಿಕ್ಕಬಳ್ಳಾಪುರದಿಂದ ಆರು ಕಿಲೋಮೀಟ್ರ್ ಆಗುತ್ತೆ. ಬ್ಯಾಂಗ್ಳೂರಿಂದ ಬಂದವ್ರಿಗಾದರೆ ಸಿಕ್ಸ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಇದು ನಿಯರ್ ಬೈ ಆದಿಯೋಗಿ ಟೆಂಪಲ್ ಇದೆಯಲ್ಲ, ಆ ಕಡೆಯೇ ಇದೆ ಸ್ವಲ್ಪ. ನೀವು ಇಲ್ಲಿಗೆ ಬಂದರೆ ಅಲ್ಲಿಗೂ ಹೋಗಿ ಬರ್ಬೋದು. ಈಗ ಬಂದಿರತಕ್ಕಂಥದ್ದು ನಾವು ರಂಗಸ್ಥಳ ಅಂತ. ಇದು ತುಂಬಾ ಹಳೆಯ ಪುರಾತನ ಕಾಲದ ಟೆಂಪಲ್ ಆಗಿದೆ. ಇದು ಇಲ್ಲಿ ಶ್ರೀದೇವಿ ಭೂದೇವಿ ಸಮೇತ ನೆಲೆಸಿರ್ತಕ್ಕಂಥದ್ದು ಆ ಸ್ವಾಮಿಗಳಿಗೆ. ಅದೇ ರೀತಿಯಾಗಿ ಒಳಗಡೆ ಪ್ರಾಕಾರದಲ್ಲೇ ಅಮ್ಮನವ್ರ ದೇವಸ್ಥಾನ ಕೂಡ ನಾವು ನೋಡ್ಬೋದು. ಈಗ ನೋಡಿದ್ರಲ್ಲ, ಅದು ಅಮ್ಮನವ್ರ ದೇವಸ್ಥಾನ. ಇಲ್ಲಿ ಒಳಗಡೆ ಹೋದರೆ ನಮಗೆ ರಂಗನಾಥ ಸ್ವಾಮಿ ಟೆಂಪಲಲ್ಲಿ ರಂಗನಾಥ ಸ್ವಾಮಿನ ನೋಡ್ಬೋದು. ಇದು ಈ ದೇವಸ್ಥಾನದಲ್ಲಿ ರಾಮನ ಪಟ್ಟಾಭಿಷೇಕ ಸಮಯದಲ್ಲಿ ಈ ವಿಗ್ರಹ ಪ್ರತಿಷ್ಠಾಪನೆ ಆಗಿದೆ ಅಂತ ಅಲ್ಲಿ ಹೇಳ್ತಾರೆ. ಮತ್ತು ಆದಿಶೇಷನ ಮೇಲೆ ಈ ಸ್ವ ಅಂದರೆ ಆದಿಶೇಷ ಇರ್ತಕ್ಕಂಥದ್ರ ಮೇಲೆ ರಂಗನಾಥ ಸ್ವಾಮಿ ಮಲಗಿದ್ದಾರೆ ಶ್ರೀದೇವಿ ಭೂದೇವಿ ಸಮೇತ. ದೇವ್ರ ಸುತ್ತ ಕೂಡ ಬ್ರಹ್ಮ, ಮಹೇಶ್ವರ, ಕಲ್ಪವೃಕ್ಷ, ಕಾಮಧೇನು ಈ ಥರ ಹಲವಾರು ವಿಗ್ರಹಗಳನ್ನು ಕೂಡ ಅಲ್ಲಿ ನಾವು ನೋಡಬಹುದು. ಇಲ್ಲಿ ಒಳಗಡೆ ನಮಗೆ ಫೋನ್ ಅಲೋ ಇಲ್ಲದೆ ಇರೋದ್ರಿಂದ ನಾನು ನಿಮಗೆ ಅಲ್ಲಿ ತೋರ್ಸೋಕ್ಕೆ ಆಗಲಿಲ್ಲ.
ಗುಲಾಬಿ ಮಲ್ಲೆ ಜಾಜಿ ಸೇವಂತಿ ದಾಸವಾಳ ಸಂಪಿಗೆ ಸುರಗಿಯಿಂದ
ಕನಕದಾಸರು ಹೇಳಿದಂತೆ ಒಂದು ಕೀರ್ತನೆ ಇದಂತೆ. ಅಲ್ಲಿ ಇಷ್ಟು ದಿನ ಈ ವೈಕುಂಠ ಅಂತ ಮೋಸ್ಟ್ಲಿ ಇದನ್ನು ನೋಡಿನೇ ಬರೆದಿರ್ಬೋದು ಅಂತ ಅಲ್ಲಿನ ಪುರೋಹಿತರೆಲ್ಲ ಹೇಳ್ತಾರೆ. ಇದು ನಿಮ್ಮ ವೈಕುಂಠದಲ್ಲಿ ಹೇಗೆ ನಾರಾಯಣ ಅಂದರೆ ರಂಗನಾಥ ಸ್ವಾಮಿ ಹೇಗೆ ಮಲಗಿರ್ತಾರೋ ಅದೇ ರೀತಿಯಾಗಿ ಇಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥದ್ದು. ಇಲ್ಲಿ ಭೂ ಶ್ರೀದೇವಿ ಮತ್ತು ಭೂದೇವಿ ಸಮೇತ ಕೂಡ ಇದ್ದಾರೆ ಇಲ್ಲಿ.
ರಂಗನಾಥ ಸ್ಮರಣೆಯೊಂದೇ ದಿಕ್ಕು ದಿಕ್ಕಿನಲ್ಲೂ.
ಈ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಕಿಂಡಿ ಇದೆ. ಆ ಕಿಂಡಿಯಲ್ಲಿ ಸಂಕ್ರಾಂತಿ ಸಮಯದಲ್ಲಿ ಕಿರಣಗಳು ದೇವರ ಪಾದಕ್ಕೆ ಡೈರೆಕ್ಟಾಗಿ ಬೀಳುತ್ತೆ ಅಂತ ಇಲ್ಲಿನ ಪುರೋಹಿತರು ಅರ್ಚಕರೆಲ್ಲ ಹೇಳ್ತಾರೆ. ಹಾಗೆ ನಾವು ಒಳಗಡೆ ಹೋದರೆ ನಾವು ಪಾದ ಕೂಡ ನಾವು ನೋಡ್ಬೋದು. ಒಂದು ಚಿಕ್ಕದಾಗಿ ಇರ್ತಕ್ಕಂಥ ಒಂದು ಕಿಟಕಿ ಅಂದರೆ ಕಿಂಡಿ ಥರ ಇದೆ ಒಳಗಡೆ. ಅದರಲ್ಲಿ ನಾವು ಪ್ರದಕ್ಷಿಣೆ ಹಾಕಬೇಕಾದ್ರೆ ನಾವು ಸ್ವಾಮಿಗಳ ಪಾದಗಳನ್ನು ನಾವು ನೋಡ್ಬೋದು.
ಸ್ವಾಮಿ ಮಹಿಮೆ
ಯಾರೆಲ್ಲ ಈ ಟೆಂಪಲ್ಗೆ ಬಂದಿಲ್ವೋ ಒನ್ಸ್ ವಿಸಿಟ್ ಮಾಡಿ. ಇಲ್ಲಿ ಬಂದರೆ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಹಣಕಾಸಿನ ಸಮಸ್ಯೆ ಇದ್ದರೆ, ಹಾಗೆ ನಾಗದೋಷ ಇದ್ದರೆ, ಆಮೇಲೆ ಮಕ್ಕಳಾಗದೇ ಇರೋರಿಗೆ ಮಕ್ಕಳಾಗುತ್ತೆ. ಈ ಥರ ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಬಂದು ಪರಿಹಾರ ತಗೊಂಡು ಹೋಗಿರ್ತಕ್ಕಂಥವ್ರು ಸುಮಾರು ಜನ ಇದ್ದಾರೆ. ಇಲ್ಲಿ ಸಂಡೇ ಮತ್ತು ಶನಿವಾರ ಸ್ವಲ್ಪ ರಶ್ ಇರುತ್ತೆ. ತುಂಬಾ ಚೆನ್ನಾಗಿದೆ. ಟೆಂಪಲ್ ಮಾತ್ರ ತುಂಬಾ ಸಖತ್ತಾಗಿದೆ. ಇದು ಹಳೆ ಕಾಲದ್ದಾಗಿರೋದ್ರಿಂದ ಇಲ್ಲಿ ಶಿಲ್ಪಕಲೆಗಳು ಎಲ್ಲ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ಮಾ ನಿಮಗೆ ಟೈಮಿಂಗ್ಸ್ ಬೇಕು ಅಂದರೆ ಮಾರ್ನಿಂಗ್ ಏಯ್ಟಿಂದ, ಅಂದರೆ ಮಾರ್ನಿಂಗ್ ಬೆಳಗ್ಗೆ ಎಂಟು ಗಂಟೆಯಿಂದ ಒಂದೂವರೆ ತನಕ ಬಾಗಿಲು ತೆಗೆದಿರ್ತಾರೆ. ಅದೇ ರೀತಿಯಾಗಿ ಸಂಜೆ ಬಂದರೆ ನಿಮಗೆ ನಾಲ್ಕರಿಂದ ಎಂಟನೇ ಎಂಟು ಗಂಟೆವರೆಗೂ ಬಾಗಿಲು ತೆಗೆದಿರ್ತಾರೆ.
ಸಂತೋಷ ಸಡಗರ.
ಯಾರೆಲ್ಲ ಇಲ್ಲಿಗೆ ಬಂದಿಲ್ವೋ ಒಂದು ಸತಿ ವಿಸಿಟ್ ಮಾಡಿ, ಒನ್ಸ್ ವಿಸಿಟ್ ಮಾಡಿ ನೋಡಿ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಿ.
ಶ್ರೀರಂಗನಾಥನ ಸನ್ನಿಧಿಯಲ್ಲಿ ಏಕಾದಶಿ ಹಬ್ಬ.
ಬೆಂಗಳೂರಿಂದ ಬರ್ತಕ್ಕಂಥವ್ರಾದರೆ ನಿಮಗೆ ಸಿಕ್ಸ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಬಸ್ ಫೆಸಿಲಿಟೀಸ್ ಎಲ್ಲ ಇಲ್ಲಿಗೆ ಮೇ ಬಿ ಇಲ್ಲ ಅನಿಸುತ್ತೆ. ನೀವು ಗೌರಿಬಿದನೂರ್ಗೆ ಹೋಗೋ ಬಸ್ಸಸ್ಗೆ ಹತ್ತಿ ನೀವು ಅಲ್ಲಿ ಒಂದು ತಿಪ್ಪೇನಹಳ್ಳಿ ಅಂತ ಒಂದು ಊರು ಬರುತ್ತೆ, ಮೋಸ್ಟ್ಲಿ ಅಲ್ಲಿ ಇಳ್ಕೊಂಡ್ರೆ ನಿಮಗೊಂದು ಆರ್ಚ್ ಕಾಣಿಸುತ್ತೆ. ರೈಟ್ ಸೈಡ್ಗೆ ಹಾಕಿರ್ತಾರೆ ರಂಗಸ್ಥಳಕ್ಕೆ ದಾರಿ ಅಂತ. ಅಲ್ಲಿಂದ ಏನಾದರೂ ನೀವು ವೆಹಿಕಲ್ಸ್ ಮಾಡ್ಕೊಂಡು ಹೋಗ್ಬೋದು, ಇಲ್ಲದ್ರೆ ಆಟೋದಲ್ಲಿ ಹೋಗ್ಬೋದು. ಅದೇ ರೀತಿಯಾಗಿ ನಾವು ಇಲ್ಲಿ ಆದಿಯೋಗಿಗೆ ಬಂದಿದ್ವಿ, ಅದು ನಿಯರ್ ಬೈ ಇದೆ. ಅಲ್ಲೂ ಅಷ್ಟೇ ಸೆವೆನ್ ತರ್ಟಿಗೆ ನೈಟು ಲೇಸರ್ ಲೈಟ್ ಶೋ ಇರುತ್ತೆ. ಯಾರೆಲ್ಲ ಲೇಸರ್ ಲೈಟ್ಗೆ ಹೋಗಿದರೆ ಓಕೆ. ಮಾರ್ನಿಂಗ್ ಟೈಮ್ ನಂಗೆ ತುಂಬಾ ಇಷ್ಟ ಆಗುತ್ತೆ, ಸೊ ಹಾಗಾಗಿ ನಾವು ಮಾರ್ನಿಂಗ್ ಟೈಮೇ ಬಂದಿದ್ವಿ. ಇದು ಸುತ್ತಮುತ್ತ ಬೆಟ್ಟ ಗುಡ್ಡಗಳಿಂದ ಕೂಡಿರ್ತಕ್ಕಂಥದ್ದು. ಸೆಂಟ್ರಲ್ಲಿ ಈಶ್ವರ ಸ್ಟ್ಯಾಚ್ಯೂನ ಇದು ಮಾಡಿರತಕ್ಕಂಥದ್ದು ತುಂಬಾ ಚೆನ್ನಾಗಿತ್ತು. ಈಗೆಲ್ಲ ತುಂಬಾ ಚೇಂಜ್ ಆಗಿದೆ. ಮೊದಲು ರೋಡು ಎಲ್ಲ ಚೆನ್ನಾಗಿರಲಿಲ್ಲ, ಈಗ ತುಂಬಾ ಚೆನ್ನಾಗಿದೆ. ಆರಾಮಾಗಿ ಬರ್ಬೋದು, ಟೂ ವೀಲರ್ಸಲ್ಲೂ ಬರ್ಬೋದು. ತುಂಬಾ ಚೆನ್ನಾಗಿದೆ ಈಗ ರೋಡು.
ಪಂಚಭೂತಗಳಿಂದಾದ
ನಾವು ಹೋಗಿದ್ದು ಒನ್ ತರ್ಟಿ ಹಾಗಾಗಿತ್ತು. ಸೊ ಬಿಸಿಲು ತುಂಬಾ ಇತ್ತು ಅವತ್ತು. ಸೊ ಹಾಗಾಗಿ ನಾವು ಕ್ಯಾಪ್ಸೆಲ್ಲ ಹಾಕ್ಕೊಂಡಿದ್ವಿ. ಇಲ್ಲಿ ತುಂಬಾ ಚೆನ್ನಾಗಿ ಇವಾಗೆಲ್ಲ ಇಂಪ್ರೂವ್ ಮಾಡಿದ್ದಾರೆ. ಅಂದರೆ ಮೊದಲೆಲ್ಲ ಇಲ್ಲಿ ನಂದಿ ಏನೂ ಇರಲಿಲ್ಲ, ಈಗ ನಂದಿ ಕೂಡ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಈ ನೇಚರ್ಸ್ ಮಧ್ಯ ನಾವು ಶಿವನ್ ನೋಡ್ತಿದ್ರೆ ಏನೋ ಒಂಥರ ಮೈಂಡೆಲ್ಲ ಫ್ರೆಶ್ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ. ಯಾರೆಲ್ಲ ಇದಕ್ಕೆ ವಿಸಿಟ್ ಮಾಡಿಲ್ವೋ ಒನ್ಸ್ ವಿಸಿಟ್ ಮಾಡಿ. ಇದು ಕೊಯಮತ್ತೂರಲ್ಲೂ ಒಂದಿದೆಯಲ್ಲ, ಅದೇ ಥರನೇ ಇಲ್ಲೂ ಅದೇ ರೀತಿಯಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ.
ಯಾರೆಲ್ಲ ವಿಸಿಟ್ ಮಾಡಿಲ್ವೋ ಒನ್ಸ್ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ನೀವು ಚಿಕ್ಕಬಳ್ಳಾಪುರಕ್ಕೆ ಬಂದರೆ ಸುಮಾರು ಪ್ಲೇಸಸ್ನ ಕವರ್ ಮಾಡ್ಕೊಂಡು ಹೋಗ್ಬೋದು. ಒನ್ ಡೇ ಟ್ರಿಪ್ಪಾಗಿ ನೀವು ಬರ್ಬೋದು. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಈ ಚಾನಲ್ನ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅದು ಅಲ್ಲಿವರೆಗೂ ಬಾಯ್ ಬಾಯ್.
ಇಲ್ಲಿ ನೀನು ಮಂಜು ಕೂತ್ಕೋ.